ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮಹಾಕುಂಭ ಏಕತೆಯ ಯಜ್ಞ, ಇದಕ್ಕೆ ಸಾಟಿಯಾದ ಬೇರೆ ಕಾರ್ಯಕ್ರಮವಿಲ್ಲ, ಪ್ರಧಾನಿ ಮೋದಿ ವರ್ಣನೆ. ಪುಸ್ತಕ ಓದುವ ಹವ್ಯಾಸದಿಂದ ಮಾನವೀಯತೆ ಹೆಚ್ಚಳ, ಪ್ರತಿ ವರ್ಷವೂ ವಿಧಾನಸೌಧದಲ್ಲಿ ಪುಸ್ತಕ ಮೇಳ, ಸಿಎಂ. ರಾಷ್ಟ್ರಪತಿ ಅಂಗಳದಲ್ಲಿ ಕೆಪಿಎಸ್ಸಿ ಕರ್ಮಕಾಂಡ, ಕೆಎಎಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಅನುವಾದ ದೋಷ. ಒಡೆಯರ್ಗೆ ಮೂರು ಸಾವಿರದ ನಾನೂರು ಕೋಟಿ ರೂಪಾಯಿ ಟಿಡಿಆರ್ ನೀಡಲು ವಾರ ಗಡುವು, ಸುಗ್ರೀವಾಜ್ಞೆ ತಂದರೂ ರಾಜ್ಯ ಸರ್ಕಾರಕ್ಕೆ ತೀವ್ರ ಹಿನ್ನಡೆ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್, ಒಂದು ಪಂದ್ಯವೂ ಗೆಲ್ಲದೆ ಪಾಕ್ ಬಾಂಗ್ಲಾದೇಶ ಅಭಿಯಾನ ಅಂತ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹಂಪಿ ಉತ್ಸವಕ್ಕೆ ಇಂದು ಅದ್ದೂರಿ ಚಾಲನೆ. ಇಂದು ಸಂಜೆ ಸಿಎಂ ಸಿದ್ದರಾಮಯ್ಯರಿಂದ ಉದ್ಘಾಟನೆ. ಆರು ವೇದಿಕೆಯಲ್ಲಿ ಮೈದಳೆಯಲಿದೆ ಹಂಪಿ ಮೆರುಗು. ಡೆಡ್ಲಿ ಇಡ್ಲಿ ಪ್ಲಾಸ್ಟಿಕ್ ನಿಷೇಧ, ಬೇಯಿಸಿದ ಪ್ಲಾಸ್ಟಿಕ್ ಹಾಳೆಗಳ ಬಳಕೆ, ಪ್ಲಾಸ್ಟಿಕ್ ಬಿಸಿಯಾದಾಗ ಕ್ಯಾನ್ಸರ್ ಕಾರಕ ರಾಸಾಯನಿಕ ಬಿಡುಗಡೆ, ಬಳಸಿದರೆ ಗಮನಕ್ಕೆ ತನ್ನಿ ಆರೋಗ್ಯ ಸಚಿವ. ಚಿಕ್ಕಬಳ್ಳಾಪುರದಲ್ಲಿ ಹಕ್ಕಿ ಜ್ವರ ಪತ್ತೆ, ವರದಹಳ್ಳಿಯಲ್ಲಿ ಮೂವತ್ತಾರು ಕೋಳಿ ಸಾವು, ಮುನ್ನೆಚ್ಚರಿಕೆ ಕ್ರಮ. ಶೀಘ್ರದಲ್ಲಿ ನೌಕಾಪಡೆ ಬತ್ತಳಿಕೆಗೆ ಐಎನ್ಎಸ್ ತಮಾಲ್, ಆಮದಾಗಲಿರುವ ಕೊನೆಯ ಸಮರ ನೌಕೆ. ಇಂದು ಆಸ್ಟ್ರೇಲಿಯಾ ವರ್ಸಸ್ ಆಫ್ಘಾನ್ ಸೆಣಸು, ಗೆದ್ದ ತಂಡ ಸೆಮಿಫೈನಲ್ಸ್ಗೆ. ಆಫ್ಘಾನ್ ಸೋತರೆ ಕೂಟದಿಂದ ಹೊರಕ್ಕೆ, ಆಸೀಸ್ ದಕ್ಷಿಣ ಆಫ್ರಿಕಾ ಉಪಾಂತ್ಯಕ್ಕೆ.